ಫ್ರೆಂಡ್ಸ್, ಇವತ್ತು ನಾನು ದಾಂಡೇಲಿ ನಗರದ ರೈಲ್ವೆ ನಿಲ್ದಾಣಕ್ಕೆ ಬಂದಿದ್ದೆ. 2020ರಲ್ಲಿ ಯಾವ ರೀತಿ ರೈಲ್ವೆ ನಿಲ್ದಾಣ ಇತ್ತು, ಇವಾಗ ಕೂಡ ಅದೇ ರೀತಿ ಇದೆ. 2020ರಲ್ಲಿ ಈ ನಿಲ್ದಾಣವನ್ನು ಅಂಬೇವಾಡಿ ರೈಲ್ವೆ ನಿಲ್ದಾಣ ಅಂತ ಕರೀತಾ ಇದ್ವಿ. ಈಗ ಅಂಬೇವಾಡಿ ಹೆಸರನ್ನು ಬದಲಿಸಿ ದಾಂಡೇಲಿ ಹೆಸರನ್ನು ಇಟ್ಟಿದ್ದಾರೆ. ದಾಂಡೇಲಿಯ ಹೆಸರಿನಿಂದ ತುಂಬ ಖುಷಿಯಾಯಿತು. 2020ರಲ್ಲಿ ಪ್ಲ್ಯಾಟ್ಫಾರ್ಮ್ ತುಂಬ ಚಿಕ್ಕದಿತ್ತು, ಈಗ ದೊಡ್ಡದು ಮಾಡಿದ್ದಾರೆ. ಮತ್ತು ಪ್ರವಾಸಿಗರಿಗೆ ಈ ರೈಲ್ವೆ ನಿಲ್ದಾಣದಿಂದ ಮುಂದೆ ಭವಿಷ್ಯದಲ್ಲಿ ತುಂಬ ಅನುಕೂಲ ಆಗಬಹುದು. ಮತ್ತು ರೈಲು ಮತ್ತೆ ಈ 2026ರಲ್ಲಿ ಪುನರಾರಂಭವಾಗುತ್ತೆ. ಮತ್ತು ಸರ್ಕಾರದಿಂದ ಅನುಮೋದನೆ ಕೂಡ ಸಿಕ್ಕಿದೆ ಅಂತ ಸ್ಥಳೀಯರು ಹೇಳ್ತಾರೆ. ಈಗ ಪ್ಲಾಟ್ಫಾರ್ಮ್ನಲ್ಲಿ ಪ್ರಯಾಣಿಕರಿಗೆ ಕುಳಿತುಕೊಳ್ಳಲು ಬೆಂಚಿನ ವ್ಯವಸ್ಥೆ ಸಹ ಇದೆ. ಬಾಯ್.